ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Yelanduru ತಾಲೂಕಿನ ಯರಿಯೂರು ಗ್ರಾಮದ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ವಿಕಲಚೇತನರ ಸಪ್ತಾಹ 2023 ಮತ್ತು 24ನೇ ಸಾಲಿನ ಹಾಗೂ 15ನೇ ಹಣಕಾಸು ಯೋಜನೆಯ ಗ್ರಾಮ ಸಭೆ ಜರುಗಿತು. ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಕುಮಾರ್ ಮಾತನಾಡಿ, ಗ್ರಾಮಾಭಿವೃದ್ಧಿಗೆ ವಿಶೇಷ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಪಂಚಾಯಿತಿಯ ವ್ಯಾಪ್ತಿಗೆ ವಾರ್ಡ್ಗಳಲ್ಲಿ ಪುಸ್ತಕ ಸಾಲಿನ ನರೇಗಾ ಯೋಜನೆ ಅಡಿ ಕೈಗೊಳ್ಳಬೇಕಾದ ಕಾಮಗಾರಿಗಳ ಕುರಿತು ಕ್ರಿಯಾ ಯೋಜನೆಗಳನ್ನು ಆನ್ಲೈನ್ನಲ್ಲಿ ಸಲ್ಲಿಸಬೇಕಾಗಿದೆ. ನರೇಗಾ ಯೋಜನೆ ಅಡಿ ಕೈಗೆತ್ತಿಕೊಳ್ಳಬೇಕಾದ ಕಾಮಗಾರಿಗಳ ವಿವರ, ನಿಯಮಗಳ ಪಾಲನೆ ಬಗ್ಗೆ ಸಭೆಗೆ ಮಾಹಿತಿಯನ್ನ ನೀಡಿದರು. ನಂತರ ಲೆಕ್ಕ ತಪಾಸಣಾ ತಾಲೂಕು ಸಂಯೋಜಕರಾದ ಪ್ರಸನ್ನಾರವರು 2023 ಮತ್ತು 24ನೇ ಸಾಲಿನ ಹಾಗೂ 15ನೇ ಹಣಕಾಸು ಯೋಜನೆಯ ಬಗ್ಗೆ ಸಾರ್ವಜನಿಕರಿಗೆ ವರದಿಯನ್ನ ಮಂಡಿಸಿದರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಗಣಿಗನ್ನೂರ ರಮೇಶ್, ಚಿನ್ನಸ್ವಾಮಿ, ಮಹೇಶ್, ಮಹದೇವಯ್ಯ, ರಾಜೇಶ್, ಬಿಸಿಎಂ ಇಲಾಖೆಯ ಟಿಜಿ ಕುಮಾರ್, ತೋಟಗಾರಿಕೆ ಇಲಾಖೆಯ ಶಿವರಂಜನಿ, ಜಿಲ್ಲಾ ಪಂಚಾಯಿತಿ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಅನುಶ್ರೀ, ಗ್ರಾಮ ಪಂಚಾಯಿತಿ ದ್ವಿತೀಯ ದರ್ಜೆ ಸಹಾಯಕ ಸೋಮಣ್ಣ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮಸ್ಥರು, ಸಾರ್ವಜನಿಕರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಮತ್ತು ಅದಾದಮೇಲೆ ರಂಗಸ್ವಾಮಿ ಜಮೀನಿನಿಂದ ವೆಂಕಟಶೆಟ್ಟಿ ಜಮೀನವರ ಕಾಲುವೆ ಅಭಿವೃದ್ಧಿ ಆ MBಯಲ್ಲಿ ಅವರು 316ಅಂತೆ 64,464 ರೂಪಾಯಿ ಅಷ್ಟೇ ಅವರು MB ಬರೆದಿದ್ದಾರೆ. 31,284 ರೂಪಾಯಿ MB ಬರೆದಿಲ್ಲ, ಪಾವತಿ ಆಗಿದೆ, MB ಬರೆದಿಲ್ಲ. ಅದು ಕೂಡ ಇದೆ, ಅದು ಬಿಲ್ ಆಗಿದೆ. ಅದು MB ಬರೀಬೇಕು, ಎಷ್ಟು ಕೆಲಸ ಆಗಿದೆ, ಎಷ್ಟು ಪಾವತಿ ಆಗಿದೆ ಅಂತ MB ಬರೀಬೇಕು. MB ಕಡಿಮೆ ಬರೆದಿದ್ದಾರೆ, ಪಾವತಿ ಜಾಸ್ತಿ ಆಗಿದೆ. ಅದು ಸಾಕ್ಷಿ ನಾನು ಇಲ್ಲೇ ಕೂಡ ಫೋಟೋ ಕೂಡ ಹಾಕೊಂಡ್ಬಿಟ್ಟಿದ್ದೀನಿ, ಎಷ್ಟು ಪಾವತಿ ಮಾಡಿದ್ದಾರೆ ಅನ್ನೋದು ಹಾಕಿದ್ದೀನಿ. ಇಲ್ಲ. ಮತ್ತು ಗಣಿಗನೂರು ಗ್ರಾಮದ ಕೃಷ್ಣವೇಣಿ ಕೋಂ ಶಶಿಕುಮಾರ್ ಜಾಗದಲ್ಲಿ ಪೋಷಕ ತೋಟ ನಿರ್ಮಾಣ ಕಾಮಗಾರಿ ಸಾಮಗ್ರಿ ಪಾವತಿ ಆಗಿರುವಂಥದ್ದು 1,650 ರೂಪಾಯಿ ಪಾವತಿ ಮಾಡಿದ್ದಾರೆ, ಬಿಲ್ ಇಲ್ಲ. ಮತ್ತು ಗಣಿಗನೂರು ಗ್ರಾಮದ ಶ್ರೀಕಾಂತಿ ಕೋಂ ನಿಂಗರಾಜು ಪೋಷಕ ತೋಟ ನಿರ್ಮಾಣ ಕಾಮಗಾರಿ ಸಾಮಗ್ರಿ ಬಿಲ್ ಇಲ್ಲ, 1,650 ರೂಪಾಯಿ ಪಾವತಿ ಮಾಡಿದ್ದಾರೆ. ಮತ್ತು ಗಣಿಗನೂರು ಗ್ರಾಮದ ಯಶೋದಮ್ಮ ನೀಲಯ್ಯ ಪೋಷಕ ತೋಟ ನಿರ್ಮಾಣ ಕೋಂ ಬಸವಣ್ಣ ಅವರ ಜಾಗದಲ್ಲಿ ಪೋಷಕ ತೋಟ ನಿರ್ಮಾಣ ಕಾಮಗಾರಿ ಸಾಮಗ್ರಿ ಬಿಲ್ ಇಲ್ಲ, 1,650 ರೂಪಾಯಿ ಪಾವತಿ ಮಾಡಿದ್ದಾರೆ. ಮತ್ತು ಗಣಿಗನೂರು ಗ್ರಾಮದ ಜಯಲಕ್ಷ್ಮಿ ಕೋಂ ಮಹದೇವಯ್ಯ ಜಾಗದಲ್ಲಿ ಪೋಷಕ ತೋಟ ನಿರ್ಮಾಣ ಕಾಮಗಾರಿ ಸಾಮಗ್ರಿ ಬಿಲ್ ಇಲ್ಲ. ಮತ್ತು ಗಣಿಗನೂರು ಗ್ರಾಮದ ನಿಂಗಮ್ಮ ಕೋಂ ಕೃಷ್ಣಯ್ಯ ಪೋಷಕ ತೋಟ ನಿರ್ಮಾಣ ಕಾಮಗಾರಿ ಸಾಮಗ್ರಿ ಬಿಲ್ ಇಲ್ಲ. ನಾನು ಯದೂರು ಗ್ರಾಮದ ಕೋತಿ ಬಸವಶೆಟ್ಟಿ ಜಮೀನಿನಿಂದ ಯದೂರು ಕೆರೆವರೆಗೆ 85,000 ರೂಪಾಯಿ ಪಾವತಿ ಆಗಿದೆ. ಆ ಪಾವತಿಗೆ ಸಂಬಂಧಪಟ್ಟಂತೆ ನಮಗೆ ಬಿಲ್ ಇಲ್ಲ ಸರ್, ಬಿಲ್ ನೋಡೋಕ್ಕೆ ಸಾಧ್ಯ ಆಗಿಲ್ಲ, ಅದು ಕೂಡ ರಿಪೋರ್ಟ್ ಮಾಡಿದ್ದೀನಿ ಅದನ್ನು. ಅದಾದಮೇಲೆ ಯದೂರು ಗ್ರಾಮದ ಬಸವನಾಯಕರವರ ಜಮೀನಿನ ಹತ್ತಿರ ಇರುವ ಕಾಲುವೆ ಅಭಿವೃದ್ಧಿ ಸಾಮಗ್ರಿ ಬಿಲ್ ಇಲ್ಲ, 67,718 ರೂಪಾಯಿನ ಪಾವತಿ ಮಾಡಿದ್ದಾರೆ.
ಅದಾದಮೇಲೆ ಯದೂರು ಗ್ರಾಮದ SC ಬೀದಿ ಆಟದ ಮೈದಾನ ಕಾಮಗಾರಿ, ಆಟ ಮೈದಾನ ಇಲ್ಲೇ ಕೂಡ ಆಟ ಮೈದಾನ ಹಿಂದೆ ಮಾಡಿರುವಂಥದ್ದು ಇವಾಗ ಬಿಲ್ ಆಗಿದೆ ಅವರಿಗೆ. ಅದು ಕೂಡ ಫೈಲಲ್ಲಿ ಪಾವತಿ ಮಾಡಿದರೆ ಸಾಮಗ್ರಿ ಇಲ್ಲ, ಬಿಲ್ ಇಲ್ಲ ಕಡತದಲ್ಲಿ. ಮತ್ತು ಗಣನೂರು ಗ್ರಾಮದ ನಡುವಳೆ ಮಾರಮ್ಮ ದೇವಸ್ಥಾನದಿಂದ ಬಸವಯ್ಯನ ಜಮೀನು ಕಾಲುವೆ ಅಭಿವೃದ್ಧಿ 78,803 ರೂಪಾಯಿನ ಪಾವತಿ ಮಾಡಿದರೆ ಸಾಮಗ್ರಿ ಬಿಲ್ ಇಲ್ಲ. ಅದಾದಮೇಲೆ ಗಣಿನೂರು ಗ್ರಾಮದ ಪುಟ್ಟಸ್ವಾಮಿ ರವರ ಜಮೀನಿನಿಂದ ಶ್ರೀಕಂಠರಾವ್ ಜಮೀನುವರೆಗೆ ಕಾಲುವೆ ಅಭಿವೃದ್ಧಿ 86,000 ರೂಪಾಯಿ ಪಾವತಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.